ಆಯುರ್ವೇದ ಅಡಿಗೆ ಕಾರ್ಯಕ್ರಮದ ಈ ಸಂಚಿಕೆಯ ವಿಶೇಷ ಯುಗಾದಿ ಹಬ್ಬ. ಯುಗಾದಿ ಹೆಸರೇ ಹೇಳೋ ಹಾಗೆ ಯುಗದ ಆದಿ, ಸಂವತ್ಸರಾದಿ ಅಂತ ಕೂಡ ಕರೀತಾರೆ. ಯಾಕಂದ್ರೆ ಸಂವತ್ಸರದ ಮೊದಲನೇ ದಿನ, ಯುಗದ ಮೊದಲನೇ ದಿನ ಅಂತ. 60 ವರ್ಷಗಳು. ಸೊ ಅದರಲ್ಲಿ ಒಂದೊಂದು ವರ್ಷಕ್ಕೂ ಒಂದು ಹೆಸರುಗಳನ್ನ ಇಡ್ತಾ ಬಂದಾಗ ಈಗ ನಾವು ಮುಗಿಸಿರುವಂಥದ್ದು ಶುಭಕೃತ್ ಸಂವತ್ಸರ, ಈಗ ನಾವು ಮುಂದೆ ಹೋಗ್ತಾ ಇರುವಂಥದ್ದು ಕ್ರೋಧಿ ಸಂವತ್ಸರಕ್ಕೆ ಹೋಗ್ತಾ ಇದ್ದೀವಿ. ಈ ಸಂವತ್ಸರ ಅನ್ನುವಂಥದ್ದು ಒಂದು ವರ್ಷ ಆದ್ರೆ ಇದರಲ್ಲಿ ಎರಡು ಆಯನ ಬರುತ್ತೆ. ಒಂದು ಉತ್ತರಾಯಣ, ಮತ್ತೊಂದು ದಕ್ಷಿಣಾಯನ. ಉತ್ತರಾಯಣ ಈಗಾಗಲೇ ನಾವು ಸಂಕ್ರಾಂತಿಯಿಂದನೇ ಪ್ರಾರಂಭ ಆಗಿದೆ. ಉತ್ತರಾಯಣದಲ್ಲಿ ಸೂರ್ಯನ ಕಿರಣದ ಶಾಖಗಳು ಹೆಚ್ಚಾಗಿರುತ್ತೆ. ನಿಮಗೆಲ್ಲರಿಗೂ ಈಗಾಗಲೇ ಆ ಕಿರಣದ ಶಾಖ ತಲುಪಿದೆ ಅಲ್ವಾ? ಎಷ್ಟು ಸೆಕೆ ಆಗುತ್ತೆ, ಎಷ್ಟು ಬಾಯಿ ಒಣಗುತ್ತೆ, ಎಷ್ಟು ನೀರು ಕುಡಿದ್ರೂ ಸಾಲಲ್ಲ, ಏನೇ ಮಾಡ್ತಿದ್ರು ಕೂಡ ಬಾಡಿ ಹೀಟ್ ಅಂತೂ ಕಡಿಮೆ ಆಗೋದೇ ಇಲ್ಲ, ಅದೀಗಾಗಲೇ ನಿಮಗೆ ತಾಕಿರುತ್ತೆ. ಇನ್ನ ಉತ್ತರಾಯಣದಲ್ಲಿ ಬರುವಂತಹ ಋತು ಇದು ವಸಂತ ಋತು. ಈ ವಸಂತ ಋತುನಲ್ಲಿ ಏನಾಗುತ್ತೆ, ಪ್ರಕೃತಿನಲ್ಲಿ ಕೂಡ ಕಫದ ಅಂಶ ಹೆಚ್ಚಾಗಿ ನಮ್ಮ ದೇಹದಲ್ಲಿ ಕೂಡ ಕಫದ ಅಂಶ ಹೆಚ್ಚಾಗ್ತಾ ಹೋಗುತ್ತೆ. ಬಿಸಿಲಿನ ತಾಪ ಹೆಚ್ಚಿದೆ, ಸೆಕೆ ಆಗ್ತಿದೆ, ಹಾಗಂತ ನೀವು ತಣ್ಣಗಿರೋದೇನ ಕುಡೀರಿ, ಏನಾಗುತ್ತೆ, ಗಂಟ್ಲು ಕಟ್ಕೊಳ್ಳುತ್ತೆ, ಕೆಮ್ಮು ನೆಗಡಿ ಜ್ವರ ಶುರುವಾಗುತ್ತೆ. ಸೊ ಹಾಗಾಗಿ ಈ ಋತುವಿನಲ್ಲಿ ನಿಮಗೆ ತುಂಬಾ ಸೆಕೆ ಆಗ್ತಿದೆ, ಹೊರಗಡೆ ತಾಪಮಾನ ಜಾಸ್ತಿ ಇದೆ ಅಂತ ಹೇಳಿ ತಣ್ಣಗಿರುವಂಥದ್ದು, ಫ್ರಿಜ್ಜಲ್ಲಿ ಇಟ್ಟಿರುವಂಥದ್ದು ಅಂಥವೆಲ್ಲ ತಗೊಳಕ್ ಹೋಗ್ಬೇಡಿ. ನಿಮಗೆ ಜೀರ್ಣಶಕ್ತಿ ಜಾಸ್ತಿ ಮಾಡುವಂಥದ್ದು, ಕಫನ ಕರಗಿಸಿ ನಿಮಗೆ ಕಾಯಿಲೆ ತರದಲೇ ಇರುವಂಥ ಆಹಾರಗಳನ್ನ ತಗೋತಾ ಹೋಗಿ. ಯಾವ ಆಹಾರ ಅಂದಾಗ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ನಮಗೆ ಹಬ್ಬದ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ ಯಾವ ಆಹಾರನ ನಾವು ಇಡೀ ಋತುವಿನಲ್ಲಿ ಉಪಯೋಗಿಸ್ಬೇಕು ಅಂತ. ನಿಮ್ಗೆಲ್ಲರಿಗೂ ಗೊತ್ತಿರೋದೆ, ಯುಗಾದಿ ಹಬ್ಬ ಅಂದ ತಕ್ಷಣ ಒಂದು ಹೊಸ ವರ್ಷದ ಸಂಭ್ರಮ, ಸಡಗರ, ಹೊಸ ಬಟ್ಟೆ, ಮಾವಿನ ತೋರಣ, ಮನೆಯಲ್ಲಿ ಹಬ್ಬದ ವಾತಾವರಣದಲ್ಲಿ ಜೊತೆಗೆ ದೇವರ ನೈವೇದ್ಯ ಮತ್ತೆ ಪ್ರಸಾದ ಬರೋ ಅಂಥದ್ದು ಬೇವು ಮತ್ತೆ ಬೆಲ್ಲ. ಈ ಬೇವನ್ನ ಏನ್ ಮಾಡ್ತೀವಿ ಆ ಸಮಯದಲ್ಲಿ ಅಂದ್ರೆ ಪ್ರಸಾದ ಅಂತ ಹೇಳಿ ಒಂದು ಚಿಕ್ಕ ಬೇವು ಎಲೆ ತಗೊಂಡ್ಬಿಟ್ಟು ಜಾಸ್ತಿ ಬೆಲ್ಲ ಹಾಕಿ ತಿಂತೀವಿ, ಮುಗೀತಪ್ಪ ಹಬ್ಬ ಅಂತ ಹೇಳಿ ಹಬ್ಬದ ಅಡಿಗೆಗಳ ಕಡೆ ಹೊಟ್ಟೋಗ್ತೀವಿ. ಹಬ್ಬದ ಅಡಿಗೆ ಅಂತ ಬಂದಾಗ ಈಗಂತೂ ಸಾಕಷ್ಟು ವ್ಯತ್ಯಾಸಗಳು ಮಾಡ್ಕೊಂಡು ಎಲ್ಲಾ ತರದ ಅಡಿಗೆಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಾವು ಪೂಜೆಗೆ ಬಳಸುವಂಥದ್ದು, ಪ್ರಸಾದಕ್ಕೆ ಬಳಸುವಂತ ಬೇವು ಇದೆಯಲ್ಲ, ಬೇವಿನ ಎಲೆ ಇರ್ಬೋದು, ಬೇವಿನ ಹೂವು ಇರ್ಬೋದು, ಬೆಲ್ಲ ಇರ್ಬೋದು, ಇಲ್ಲ ನಾವು ಉಪಯೋಗಿಸುವಂತಹ ಇಲ್ಲಿ ಉಪಯೋಗಿಸೋ ಮಾವಿನಕಾಯಿ ಇರ್ಬೋದು, ಹೀಗೆ ಸಾಕಷ್ಟು ನಾವು ಏನು ಅಡಿಗೆಗಳಲ್ಲಿ ಅಂದ್ರೆ ಪ್ರಸಾದದ ಮುಖಾಂತರ ಅಡಿಗೆಗಳಲ್ಲಿ ಬಳಸ್ತಾ ಹೋಗ್ತೀವಿ. ಅದರ ಅರ್ಥ ನೀವು ಆ ಋತುವಿ ಪೂರ್ತಿನೂ ನೀವು ಅದೇ ಆಹಾರಗಳನ್ನ ತಗೊಳ್ಳಿ ಅಂತ. ಸೊ ಈಗ ನೀವು ಬೇವಿನ ಎಲೆ ಅಥವಾ ಬೇವಿನ ಹೂವನ್ನ ಒಂದು ದಿನಕ್ಕೆ ಸೀಮಿತ ಅಲ್ಲ, ನೀವು ಆ ಋತು ಮುಗಿಯೋರ್ಗು, ಇಲ್ಲ ನಿಮ್ಗೆ ಇನ್ನ ಸುಲಭವಾಗಿ ಅಂತಂದ್ರೆ ಮುಂದಿನ ಹಬ್ಬ ಬರೋವರೆಗೂ ಕೂಡ ನೀವು ಅದನ್ನ ಫಾಲೋ ಮಾಡ್ತಾ ಹೋಗಿ.
ಆಗ ನಿಮಗೆ ಕಾಯಿಲೆಗಳು ಬರಲ್ಲ. ಸೊ ಹಾಗಾಗಿ ನಿಮ್ಮ ಆಹಾರನ ಹಬ್ಬದ ಅಡಿಗೆ ಹಬ್ಬದ ದಿನ ಮಾತ್ರ ಅಲ್ಲ, ಅದನ್ನ ಮುಂದೆನೂ ಮಾಡ್ತಾ ಹೋಗಿ. ಹಾಗಂತ ದಿನಾ ಬೇವು ಬೆಲ್ಲನೇ ತಿನ್ನಕ್ಕೂ ಬೇಜಾರಾಗ್ಬೋದಲ್ವಾ? ಸೊ ಹಾಗಾಗಿ ಬೇರೆ ಬೇರೆ ತರದ ಅಡಿಗೆಗಳನ್ನ ಯಾವ ತರ ಮಾಡ್ಬೋದು ಅನ್ನೋದನ್ನ ನಾವು ನಿಮ್ಗೆ ಈ ಸಂಚಿಕೆನಲ್ಲಿ ತಿಳಿಸ್ಕೊಡ್ತೀವಿ.
ಯುಗಾದಿ ಹಬ್ಬದ ಪ್ರಯುಕ್ತ ಈಗ ಮೊದಲನೇದಾಗಿ ನಾವು ಮಾಡ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದ್ರೆ ಬೇವಿನ ಹೂವಿನ ಸೂಪನ್ನು ನಾವು ಮಾಡ್ತಾ ಇದ್ದೇವೆ. ಈಗ ನೋಡಿ, ಬೇವು ಮತ್ತೆ ಬೆಲ್ಲವನ್ನ ನಾವು ಈ ತಿಂಗಳು ಪೂರ್ತಿ ಅಂದ್ರೆ ಈ ಋತುವಿಗೆ ಅನುಗುಣವಾಗಿ ತಿನ್ಬೇಕು ಅಂತ ಹೇಳ್ತೀವಿ. ಸೊ ಹಾಗೆ ನಿಮ್ಗೆ ದಿನಾ ಬೇವನ್ನ ತಿನ್ನೋದಿಕ್ಕೆ ಕಷ್ಟ ಆದ್ರೂ ಕೂಡ ನಾವು ಇವತ್ತಿನ ಸಂಚಿಕೆಯಲ್ಲಿ ಬೇವಿನಿಂದ ಮಾಡ್ತಕ್ಕಂತಹ ಬೇರೆ ಬೇರೆ ರೆಸಿಪಿಗಳನ್ನ ನಾವು ನಿಮ್ಗೆ ಮಾಡಿ ತೋರಿಸ್ತೀವಿ. ನೀಮ್ ಫ್ಲವರ್ ಸೂಪಿಗೆ ಬೇಕಾಗುವ ಸಾಮಗ್ರಿಗಳು: ಬೇವಿನ ಹೂವು, ತೆಂಗಿನ ಎಣ್ಣೆ, ಸಾಸಿವೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸಿನ ಪುಡಿ, ಕರಿಬೇವು, ಅರಿಶಿಣ, ಸೈಂಧವ ಉಪ್ಪು. ಈಗ ಇದಕ್ಕೆ ಮೊದಲನೇದಾಗಿ ನಾವು ಒಂದು ಪಾತ್ರೆನಲ್ಲಿ ಒಗ್ಗರಣೆಯನ್ನ ಹಾಕೊಳ್ಳೋಣ. ಈಗ ಇದಕ್ಕೆ ಮೊದಲನೇದಾಗಿ 2 ಚಮಚದಷ್ಟು ತೆಂಗಿನ ಎಣ್ಣೆಯನ್ನ ಸೇರಿಸೋಣ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು 5ರಿಂದ 6 ಕರಿಬೇವಿನ ಎಲೆಗಳು. ಈ ಬೇವಿನ ಎಲೆ ಅಥವಾ ಬೇವಿನ ಹೂವಿಗೆ ಒಂದು ಆಂಟಿ ಅಲರ್ಜಿಕ್ ಅಂದ್ರೆ ಅಲರ್ಜಿಕ್ ಕಂಡೀಷನ್ನ ಕಡಿಮೆ ಮಾಡುವಂತಹ ಶಕ್ತಿ ಇದೆ. ಸೊ ಈ ಹಿಂದಿನ ಕಾಲದಲ್ಲಿ ಚಿಕನ್ ಪಾಕ್ಸ್ ಅಥವಾ ಅಮ್ಮ ಬಂದ್ರೆ ಸಾಕು, ಈ ಬೇವಿನ ಎಲೆನ ರುಬ್ಬಿ ಅದ್ರದ್ದನ್ನ ಅಂದ್ರೆ ಪೇಸ್ಟ್ ಏನಿದೆ ಅದನ್ನ ಆ ಚಿಕನ್ ಪಾಕ್ಸ್ ಗುಳ್ಳೆ ಮೇಲೆ ಹಚ್ತಾ ಇದ್ರು. ಸೊ ಆ ತರ ಹಚ್ಚಿದಾಗ ಯಾವುದೇ ತರದ ಕಲೆ ಉಳಿತಾ ಇರ್ಲಿಲ್ಲ ಅಂತ. ಹಾಗೆ ಸ್ನಾನ ಮಾಡೋದಕ್ಕೂ ಕೂಡ ಆ ಬೇವಿನ ಎಲೆ ಪೇಸ್ಟ್ ಏನಿದೆ ಅದನ್ನ ಒಂದು ಬಕೆಟ್ ನೀರಿಗೆ ಹಾಕಿ ಅದರಿಂದನೇ ಸ್ನಾನವನ್ನ ಕೂಡ ಮಾಡ್ತಾ ಇದ್ರು. ಈಗಲೂ ಕೂಡ ನಾವು ಆಯುರ್ವೇದದಲ್ಲಿ ಕೆಲವೊಮ್ಮೆ ಪೇಷಂಟ್ಗಳು ಸ್ಕಿನ್ ಅಲರ್ಜಿ ಅಂತ ಕಂಡೀಷನ್ ಅಲ್ಲಿ ಬಂದಾಗ ಈ ಬೇವಿನ ಹೂವು ಏನಿದೆ ನಾವು ಅದನ್ನ ಒಂದ್ ಸ್ವಲ್ಪ ಕಷಾಯ ತರ ಮಾಡಿ ಅವರು ಸ್ನಾನದಲ್ಲಿ ಯೂಸ್ ಮಾಡ್ಬೋದು ಅಂತಾನು ಹೇಳ್ತೀವಿ. ಅದೇ ತರ ಈ ತರ ಸೂಪ್ ಆಗಿರ್ಬೋದು ಅಥವಾ ರಸಂ ಆಗಿರ್ಬೋದು ಅವ್ರು ಕುಡಿಯೋದ್ರಿಂದ ಆ ಅಲರ್ಜಿಕ್ ಕಂಡೀಷನ್ ಏನಿದೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಈಗ ಇದು ನೀರ್ ಕುದ್ದಿದೆ. ಈ ಕುದ್ದಿರ್ತಕ್ಕಂತಹ ನೀರಿಗೆ ಒಂದು ಅರ್ಧ ಚಮಚದಷ್ಟು ಬೇವಿನ ಹೂವನ್ನ ಸೇರ್ಸೋಣ. ಇದನ್ನ ನೀವು ಒಂದು 100 ಗ್ರಾಮ್ ತಂದಿಟ್ಕೊಂಡ್ರು ಕೂಡ ಬಹಳಷ್ಟು ದಿನ ಬರುತ್ತೆ. ಅಂದ್ರೆ ನಮಗ್ ಬೇಕಾಗೋದು ಒಂದು ಅರ್ಧ ಚಮಚದಷ್ಟು ಅಷ್ಟೇನೆ. ಸೊ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಏನು ತುಂಬಾ ಏನು ಕಹಿ ಆ ಥರ ಏನು ಬರೋದಿಲ್ಲ. ಸೊ ಇದ್ರ ಜೊತೆಗೆ ಒಂದು ಅರ್ಧ ಚಮಚದಷ್ಟು ಅಥವಾ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಕಾಳು ಮೆಣಸಿನ ಪುಡಿನ ಸೇರಿಸ್ತಾ ಇದ್ದೇವೆ. ಹಾಗೆ ಸೈಂಧವ ಉಪ್ಪು.
ಸೊ ಇದನ್ನ ಚೆನ್ನಾಗಿ ಕಲಸಿ ಚೆನ್ನಾಗಿ ಕುದ್ದ ನಂತರ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಒಂದ್ ವೇಳೆ ತುಂಬ ನಿಮಗೆ ಇನ್ನೂ ಅಂದರೆ ನೀರಾಯಿತು ಗಟ್ಟಿ ಬೇಕು ಅನ್ಸಿದ್ರೆ ದಯವಿಟ್ಟು ಕಾರ್ನ್ ಸ್ಟಾರ್ಚು ಆ ಥರದನ್ನ ಕಲ್ಸಿ ಹಾಕ್ಲಿಕ್ಕೆ ಹೋಗಬೇಡಿ. ನಿಮಗೆ ಸೂಪ್ ಏನಾದ್ರು ಸ್ವಲ್ಪ ಥಿಕ್ನೆಸ್ ಬೇಕು ಅನ್ಸಿದ್ರೆ ಈ ಬಾರ್ಲಿ ಏನಿರುತ್ತೆ ಆ ಬಾರ್ಲಿ ಬೇಯಿಸಿದ ನೀರನ್ನ ನೀವು ಇದಕ್ಕೆ ಸೇರಿಸೋದ್ರಿಂದ ದೇಹಕ್ಕೂ ಕೂಡ ಅಂದ್ರೆ ಅದು ಕಫನು ಜಾಸ್ತಿ ಮಾಡೋದಿಲ್ಲ, ಕಫವನ್ನ ಕಡಿಮೆ ಮಾಡುವಂತಹ ಶಕ್ತಿ ಬಾರ್ಲಿಗಿದೆ. ಸೊ ಅದ್ರ ಜೊತೆಗೆ ಈ ಬೇವಿನ ಸೂಪಿಗೆ ಅದು ಕೂಡ ಸಹಾಯ ಮಾಡುತ್ತೆ. ಹಾಗೆ ಒಂದು 2 ಚಿಟಿಕೆಯಷ್ಟು ಅರಿಶಿಣವನ್ನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನ ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. ಮಾಡೋದು ತುಂಬ ಸುಲಭ. ನೀವು ಈ ಬೇವಿನ ಹೂವನ್ನ ಮನೇಲಿ ತಂದಿಟ್ರೆ ಆಯಿತು, 5 ನಿಮಿಷದಲ್ಲಿ ಸೂಪ್ ರೆಡಿ ಆಗುತ್ತೆ. ಒಂದು ವೇಳೆ ಹಸುವಾಗ್ತಿಲ್ಲ, ಜೀರ್ಣಶಕ್ತಿ ಇಲ್ಲ ಅಂದ್ರೂ ಸಮೇತ ಆ ಸಮಯದಲ್ಲಿ ಸಮೇತ ನೀವು ಇದನ್ನ ಮಾಡ್ಕೊಂಡು ಕುಡಿಬೋದು. ಎಕ್ಸ್ಪೆಷಲಿ ಈಗ ವಸಂತ ಋತು ಅಂತ ಏನು ಹೇಳ್ತೀವಿ, ಈ ಋತು ಈ ಸೀಸನ್ ಮುಗಿಯೋವರೆಗೂ ನೀವು ದಿನ ಒಂದೊಂದು ಅರ್ಧ ಅರ್ಧ ಕಪ್ ಈ ಸೂಪನ್ನು ಕುಡಿಯೋದ್ರಿಂದ ಈ ವೀಸಿಂಗ್ ಕಂಡೀಷನ್ ಇರ್ಬೋದು ಅಥವಾ ಎಕ್ಸ್ಪೆಷಲಿ ಸ್ಕಿನ್ ಅಲರ್ಜಿಕ್ ಕಂಡೀಷನ್ಸ್ ಇರ್ಬೋದು, ಅದೆಲ್ಲವೂ ಕಡಿಮೆ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಒಂದು ವೇಳೆ ಕಾಯಿಲೆ ಬರೋದಿದ್ರು ಬರದೇ ಇರುವ ಹಾಗೆ ಪ್ರಿವೆಂಟ್ ಕೂಡ ಮಾಡುತ್ತೆ.
ಯುಗಾದಿ ಹಬ್ಬದಲ್ಲಿ ಎಣ್ಣೆ ಸ್ನಾನ ಮಾಡೋದಂತೂ ವಾಡಿಕೆ ಅಲ್ವಾ? ಯಾರು ಎಣ್ಣೆ ಸ್ನಾನ, ಅದರಲ್ಲೂ ತಲೆಗೆ ಎಣ್ಣೆ ಇಟ್ಟು ಹರಳೆಣ್ಣೆ ಕೂಡ ಇಡ್ತಾರೆ, ಇಟ್ಟು ಸ್ನಾನ ಮಾಡ್ದಲೆ ಅಂತೂ ಯಾರು ಆಚೆ ಬರೋದೇ ಇಲ್ಲ ಯುಗಾದಿ ಹಬ್ಬದ ದಿನ. ಸಾಕಷ್ಟು ಮನೆಗಳಲ್ಲೆಲ್ಲ ಹೊರಗಡೆ ಕೂಡಿಸ್ಕೊಂಡು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತಲೆಗೆ ಎಣ್ಣೆ ಇಡ್ತಾ ಹೋಗ್ತಾರೆ. ಯಾಕೆ ಈ ಎಣ್ಣೆ ಇಡ್ತಾರೆ? ಅವತ್ತಿನ ದಿನ ಮಾತ್ರ ಇಡ್ಬೇಕಾ? ಖಂಡಿತ ಇಲ್ಲ. ನೀವು ಆ ಋತು ಪೂರ್ತಿ, ಋತು ಅಂದ್ರೆ 2 ತಿಂಗಳು ಪೂರ್ತಿ ನೀವು ಎಣ್ಣೆ ಸ್ನಾನ ಮಾಡಬೇಕು ಅನ್ನೋದು ಇದರ ಅರ್ಥ. ಎಣ್ಣೆ ಸ್ನಾನನೇ ಯಾಕೆ ಅಂದಾಗ ಕಫ ಹೆಚ್ಚಾಗಿರುತ್ತೆ ವಸಂತ ಋತುನಲ್ಲಿ ದೇಹದಲ್ಲಿ ಅಂತ ನಾನು ನಿಮ್ಗೆ ತಿಳಿಸ್ದೆ. ಅಷ್ಟೇ ಅಲ್ಲ, ಅದರ ಜೊತೆ ವಾತ ಕೂಡ ತನ್ನ ಸ್ಥಾನವನ್ನ ತೋರಿಸ್ಕೊತಾ ಈಗಾಗ್ಲೇ ನೀವು ಅನುಭವಿಸ್ತಿರ್ಬೋದು. ಒಂದು ಡ್ರೈ ಕಾಫ್ ಇದ್ರೆ ವಾಸಿ ಆಗ್ತಿರಲ್ಲ, ಇಲ್ಲ ರಾತ್ರಿ ಸರಿಯಾಗಿ ನಿದ್ರೆ ಬರ್ತಿರಲ್ಲ, ಮಧ್ಯಾಹ್ನ ತುಂಬಾ ಬಿಸಿಲು ಮಲ್ಗೋಣ ಅಂತ ಮಲಗಿದ್ರು ನಿಮಗೆ ಮಲ್ಗಕ್ಕಾಗೋದಿಲ್ಲ, ಜೊತೆಗೆ ಒಂಥರ ತಳಮಳ ಒಳಗಡೆಯಿಂದ ಆಗ್ತಿರೋವಂಥದ್ದು ಈಗಾಗ್ಲೇ ನೀವು ಗಮನಿಸಿರ್ಬೋದು. ಇದೆಲ್ಲದಕ್ಕೂ ಕಾರಣ ಈ ವಾತ ಹೆಚ್ಚಾಗಿರುವಂಥದ್ದು. ಈ ವಾತನ ನಿಗ್ರಹ ಮಾಡಕ್ಕೆ ಅಂದ್ರೆ ನಾವು ಹೋಲ್ಡ್ ಮಾಡೋದಕ್ಕೆ ಇಂಟರ್ನಲ್ಲಿ ಈ ಕಷಾಯ ಮತ್ತೆ ತಿಕ್ತ ರಸಗಳ ಜೊತೆಗೆ ಬೆಲ್ಲನ ಸೇರಿಸ್ಕೋತೀವಿ. ಆದ್ರೆ ಎಕ್ಸ್ಟರ್ನಲಿ ಎಣ್ಣೆ ಹಚ್ಚೋದು ಬಹಳ ಮುಖ್ಯ. ತಲೆಗೆ ಹರಳೆಣ್ಣೆ ತುಂಬಾನೇ ಒಳ್ಳೇದು, ಯಾಕಂದ್ರೆ ಹರಳೆಣ್ಣೆ ಥಿಕ್ನೆಸ್ ಕೂಡ ಜಾಸ್ತಿ, ಮಂದ ಹೆಚ್ಚಾಗಿರುತ್ತೆ. ಹಾಗಾಗಿ ವಾತನ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಬಾಡಿ ಹೀಟ್ ತೆಗೆಯೋದಕ್ಕೆ, ಜನರಲ್ ಆಗಿ ಹೇಳ್ಬೇಕಂದ್ರೆ ಹೀಟ್ ಜಾಸ್ತಿ ತೆಗಿಯೋಕೆ ಅಂತ ಹೇಳಿ ಹೇಳ್ತೀವಿ, ಅದನ್ನೇ ನೀವು ಅನ್ಕೋಬಹುದು. ಆದ್ರೆ ಇದು ಮೇನ್ ಆಗಿ ಮಾಡುವಂಥದ್ದು ವಾತನ ಕಡಿಮೆ ಮಾಡಕ್ಕೆ. ದೇಹಕ್ಕೆಲ್ಲ ಎಳ್ಳಿನ ಎಣ್ಣೆ, ಎಳ್ಳನ್ನ ಎಣ್ಣೆ ರೂಪದಲ್ಲಿ ಇರುವಂತಹ ಎಳ್ಳೆಣ್ಣೆನ ನಾವು ಹಚ್ಚಿ ಸ್ನಾನ ಮಾಡೋದ್ರಿಂದ ಈ ವಾತನ ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ನಾವು ತುಂಬ ಬೆವರೋದ್ರಿಂದ ಈ ಚರ್ಮದೆಲ್ಲ ಅಂದ್ರೆ ಹೊಳಪನ್ನ ಕಳ್ಕೊಂಡು ತುಂಬ ಡ್ರೈ ಆಗ್ತಾ ಹೋಗಿರುತ್ತೆ. ಸೊ ಆ ಡ್ರೈನೆಸ್ ಅನ್ನ ನಿವಾರಣೆ ಮಾಡಿ ಚರ್ಮದ ಕಾಂತಿನ ಹೆಚ್ಚು ಮಾಡೋಕ್ಕೂ ಸಹಾಯ ಆಗುತ್ತೆ. ಇನ್ನ ಸ್ನಾನಕ್ಕೆ ಅಂತ ಹೋದಾಗ ಬೇವಿನ ಎಲೆ ಮತ್ತೆ ಮಾವಿನ ಎಲೆಯ ಕಷಾಯ ಅದನ್ನ ಕುದಿಸಿ ಹಂಡೆನಲ್ಲಿ ಸ್ನಾನ ಮಾಡ್ತಿದ್ರು. ಇದು ನಿಮ್ಗೆ ಹಂಡೆ ಆಪ್ಷನ್ ಇಲ್ಲ ಅನ್ನೋದಾದ್ರೆ ಅದನ್ನ ಪಾತ್ರೆನಲ್ಲಿ ಕುದಿಸಿ ಆ ನೀರನ್ನ ಸ್ನಾನದ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ, ಮಾಡ್ತಾ ಬನ್ನಿ. ಎಕ್ಸ್ಟರ್ನಲಿ ಕೂಡ ಕಫವನ್ನ ನಿವಾರಣೆ ಮಾಡ್ತಾ ಬನ್ನಿ. ಇಂಟರ್ನಲಿ ಬೇವಿನ ಹೂವದ ಸೂಪನ್ನ ಹೇಗೆ ತಗೊಂಡ್ರೆ ಸಹಾಯ ಆಗುತ್ತೆ ಅನ್ನೋದನ್ನ ಈಗ ತಿಳ್ಕೊಂಡ್ರೆ ಅಲ್ಲ. ಬನ್ನಿ ಮತ್ತೊಂದು ರೆಸಿಪಿ ಹಬ್ಬದ ದಿನ ಮಾತ್ರ ಅಲ್ಲ, ಮುಂದೆ ಕೂಡ ಯಾವುದು ತಗೊಳ್ಳೋದ್ರಿಂದ ಒಳ್ತಾಗುತ್ತೆ ಅನ್ನೋದನ್ನ ನೋಡೋಣ.
ಈಗ ನಾವು ತೋರಿಸ್ತಾ ಇರ್ತಕ್ಕಂತಹ ರೆಸಿಪಿ ಅಂತಂದ್ರೆ ಬೇವಿನ ಹೂವಿನ ಶರಬತ್ತು. ಈಗ ಶರಬತ್ತು ಅಂತಂದ್ರೆ ಏನ್ ಮಾಡ್ತೀರಿ? ಸಾಮಾನ್ಯವಾಗಿ ಅಂಗಡಿಯಿಂದ ಯಾವುದೋ ಒಂದು ಜ್ಯೂಸ್ ತರ್ತೀರಿ. ಸೊ ಅದನ್ನ ಫ್ರಿಜ್ಜಲ್ಲಿ ಇಡ್ತೀರಿ. ಸೊ ಅದನ್ನ ನಿಮಗೆ ಬಾಯಾರಿಕೆ ಆದಾಗ ಕುಡಿಯುವಂಥ ಅಭ್ಯಾಸ ಇರುತ್ತೆ. ಸೊ ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗುವಂಥದ್ದು. ಈ ಅಂಗಡಿಯಿಂದ ತಂದಂಥ ಯಾವುದೇ ಶರಬತ್ತುಗಳಾಗಿರ್ಬೋದು, ಜ್ಯೂಸ್ಗಳಾಗಿರ್ಬೋದು, ಒಂದೇ ಏರೇಟೆಡ್ ಇರುತ್ತೆ ಅದರಲ್ಲಿ, ಅಥವಾ ಏನಿರುತ್ತೆ ಅಂತಂದ್ರೆ ಆರ್ಟಿಫಿಷಿಯಲ್ sugar ಇರುತ್ತೆ, ಪ್ರಿಸರ್ವೇಟಿವ್ಸ್ ಇರುತ್ತೆ, ಹಾಗೆ ಆರ್ಟಿಫಿಷಿಯಲ್ ಕಲರ್ ಸಮೇತ ಇರುತ್ತೆ. ಇದೆಲ್ಲದ್ರಿಂದನೂ ನಿಮ್ಮ ಆರೋಗ್ಯ, ಇಮ್ಯುನಿಟಿ ಕಡಿಮೆ ಆಗ್ತಾ ಬರುತ್ತೆ. ಎಷ್ಟೋ ಸಲ ಇವೆಲ್ಲವೂ ಕೂಡ ಕ್ಯಾನ್ಸರೋಜೆನಿಕ್ ಕೂಡ ಆಗಿರುತ್ತೆ. ಸೊ ಹಾಗಾಗಿನೇ ನಮ್ಮ ಈಗ ಟ್ರೆಡಿಷನಲ್ ಪದ್ಧತಿ ಇರ್ಬೋದು ಅಥವಾ ಆಯುರ್ವೇದದಲ್ಲಿರ್ಬೋದು, ಶರಬತ್ತು ಅನ್ನೋದನ್ನ ನಾವು ಮಾಡ್ಕೊಳ್ತೇವೆ, ಮನೆಯಲ್ಲೇ ಈಸಿಯಾಗಿ ಸುಲಭ ರೀತಿಯಲ್ಲಿ ಮಾಡ್ಕೊಳ್ಳುವಂಥದ್ದು. ಸೊ ಆಗ್ಲೇ ಹೇಳಿದಾಗೆ ವಸಂತ ಋತುವಿನಲ್ಲಿ ಕಫ ಕಟ್ಟುವಂತಹ ಸಂಭವ ಜಾಸ್ತಿ ಇರುತ್ತೆ. ಈಗ ಒಂದೊಂದು ಸೀಸನ್ ಚೇಂಜ್ ಆದಾಗ್ಲೂ ನಮಗೆ ಏನಾಗುತ್ತೆ ಅಂದ್ರೆ ಈ ಋತು ಅಂತ ಹೇಳ್ತೀವಿ, ಆ ಋತು ಸಂಧಿ ಅಂತ ಬರುತ್ತೆ. ಒಂದು ಸೀಸನ್ ಇಂದ ಇನ್ನೊಂದು ಸೀಸನ್ಗೆ ನಾವು ಕಾಲಿಡ್ತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಒಂದು ಟೈಮಿಂಗ್ ಪೀರಿಯಡ್ ಏನಿರುತ್ತೆ ಅದನ್ನ ಋತು ಸಂಧಿ ಅಂತ ಹೇಳ್ತೀವಿ. ಆ ಋತು ಸಂಧಿನಲ್ಲಿ ಕೂಡ ನಾವು ಕೆಲವೊಂದು ಆಹಾರದ ವೇರಿಯೇಷನ್ನ ನಾವು ಮಾಡ್ಕೊಳ್ಬೇಕಾಗತ್ತೆ. ಸೊ ಅಲ್ಲಿ ಮಾಡದೆ ಇದ್ದಾಗ ಏನಾಗುತ್ತೆ ಅಂದ್ರೆ, ಈಗ ವಸಂತ ಋತು ಇನ್ನೇನ್ ಬರ್ತಾ ಇದೆ, ಸೊ ಈ ವಸಂತ ಋತುವಿನಲ್ಲಿ ಕಫ ಕಟ್ಟುವಂಥದ್ದು, ಕಫ ಪ್ರಕೋಪ ಅಂತ ಹೇಳ್ತೀವಿ, ಅದು ತುಂಬಾ ಜಾಸ್ತಿ ಆಗುತ್ತೆ. ಸೊ ಆ ಟೈಮ್ನಲ್ಲಿ ನಾವೇನಾದ್ರೂ ಈ ತರ ಆರ್ಟಿಫಿಷಿಯಲ್ ಸ್ವೀಟ್ನರ್ ಇರ್ತಕ್ಕಂಥದ್ದು ಅಥವಾ ಫ್ರಿಡ್ಜ್ನಲ್ಲಿ ಇರ್ತಕ್ಕಂತಹ ಜ್ಯೂಸ್ಗಳನ್ನ ನಾವು ಕುಡಿದಷ್ಟು ನಮ್ಮಲ್ಲಿ ಕಫ ಕಟ್ಟೋದು ಇನ್ನೂ ಜಾಸ್ತಿ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದಲ್ವಾ, ವೀಸಿಂಗ್ ಸಮಸ್ಯೆ ಇದ್ದವ್ರಿಗೆಲ್ಲರಿಗೂ ಈ ವಸಂತ ಋತುನಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಕಫ ಕಟ್ಟೋದು ಜಾಸ್ತಿ. ಮೇಡಮ್, ಈ ಸೀಸನ್ ಬಂದ್ರೆ ಸಾಕು, 2 ತಿಂಗಳು ಅವನನ್ನು ಸಂಭಾಳಿಸೋದೇ ಕಷ್ಟ ಅಂತ ಮಕ್ಕಳನ್ನ ಎತ್ಕೊಂಡು ಎಷ್ಟೋ ಜನ ಪೇರೆಂಟ್ಸ್ ನಮ್ಮಲ್ಲಿ ಬರ್ತಾರೆ. ಸೊ ಇದು ಬರ್ಲೇಬೇಕಾ? ಈ ಸೀಸನ್ ಅಲ್ಲಿ ವಸಂತ ಋತು ಅಂತ ಬಂದಾಗ ಕಫ ಕಟ್ಟಲೇಬೇಕಾ? ಖಂಡಿತ ಇಲ್ಲ. ಕಫ ಕಟ್ಟುವಂಥದ್ದು ಸ್ವಾಭಾವಿಕ ಆದ್ರೂ ಕೂಡ ಅದನ್ನ ನೀವು ಅಲ್ಲೇ ತಕ್ಷಣದಲ್ಲಿ ನಿಮ್ಮ ಡಯಟ್ ಹಾಗೆ lifestyle ನ ಚೇಂಜ್ ಮಾಡಿಕೊಂಡು ಅದನ್ನ ನೀವು ಸರಿ ಮಾಡ್ಕೊಳ್ಬೋದು. ಸೊ ಹಾಗೆ ಮಾಡ್ಕೊಳ್ಬೇಕು ಅಂತಂದ್ರೆ ನಾವು ಸೇವಿಸ್ತಾ ಆಹಾರದಲ್ಲಿ ಸ್ವಲ್ಪ ವೇರಿಯೇಷನ್. ಸೊ ಈ ಸೀಸನ್ ನಲ್ಲಿ ಯಾವ ತರ ಜ್ಯೂಸನ್ನು ಕುಡಿಬೋದು ಬನ್ನಿ ತೋರಿಸ್ಕೊಡ್ತೀವಿ. ಬೇವಿನ ಹೂವಿನ ಶರಬತ್ತಿಗೆ ಬೇಕಾಗುವ ಸಾಮಗ್ರಿಗಳು: ಬೇವಿನ ಹೂವು, ಬೆಲ್ಲ, ನಿಂಬೆ ಹಣ್ಣು. ಸೊ ಇದಕ್ಕೆ ಬೇಕಾಗಿರೋದು ಸಿಂಪಲ್ ಆಗಿ ಮೂರೇ ಇಂಗ್ರೀಡಿಯೆಂಟ್. ಸೊ ಫಸ್ಟ್ ನೀರು ತಗೊಳ್ಳೋಣ. ಒಂದು ಅರ್ಧ ಲೋಟದಷ್ಟು ನೀರನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಚಮಚದಷ್ಟು ಪುಡಿ ಬೆಲ್ಲ, ಬೆಲ್ಲದ ಪುಡಿ ಮಾಡಿಟ್ಕೊಂಡು ಒಂದು ಚಮಚದಷ್ಟು ಸೇರಿಸಿದ್ರೆ ಸಾಕಾಗತ್ತೆ. ತುಂಬ ಸ್ವೀಟ್ ಬೇಕು ಅನ್ನೋರು ಮಕ್ಳಿಗೆ ಬೇಕಿದ್ರೆ ಇನ್ನೊಂದು ಅರ್ಧ ಚಮಚದಷ್ಟು ನೀವು ಇದನ್ನ ಹಾಕ್ಬೋದು. ಇದನ್ನ ಚೆನ್ನಾಗಿ ಕರಗಿಸ್ಕೊಳ್ಳಿ. ಈಗ ಬೆಲ್ಲ ಕರಗಿದೆ, ಆಲ್ಮೋಸ್ಟ್ ಕರಗಿದೆ. ಇದಕ್ಕೆ ಒಂದು 2 ಚಿಟಿಕೆಯಷ್ಟು ಬೇವಿನ ಹೂವನ್ನು ಸೇರಿಸೋಣ. ಇದನ್ನ ಬೇಕಿದ್ರೆ ನೀವು ಮಿಕ್ಸಿನಲ್ಲಿ ಪುಡಿ ಮಾಡಿ ಸಮೇತ ಇಟ್ಕೊಳ್ಬೋದು, ಅಥವಾ ಹೀಗೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಆಮೇಲೆ ಸೋಸ್ಕೊಳ್ಬೋದು. ಇದಕ್ಕೆ ಒಂದು ಕಾಲು ಚಮಚದಷ್ಟು ನಿಂಬೆ ರಸವನ್ನ ಸೇರಿಸೋಣ. ಈಗ ನಿಂಬೆ ಶರಬತ್ತನ್ನು ಮಾಡ್ತೀವಿ ಎಷ್ಟೋ ಸಲ. ಸೊ ಬರೀ ನಿಂಬೆ ಶರಬತ್ತನ್ನು ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಒಂದೆರಡು ಬೇವಿನ ಎಲೆಯನ್ನ ಸೇರಿಸೋದ್ರಿಂದ ಅಥವಾ ಬೇವಿನ ಹೂವನ್ನ ನಾವು ಸೇರಿಸೋದ್ರಿಂದ ಕಟ್ಟಿರ್ತಕ್ಕಂಥ ಕಫ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಇನ್ನು ತುಂಬಾ ಸೆಕೆ ಅಂದ್ರೂ ಕೂಡ ನೀವು ಸುಮ್ಮನೆ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಆ ನಿಂಬೆಹಣ್ಣು ಜ್ಯೂಸಿಗೆನೆ ನೀವು ಇದನ್ನ ಮಾಡ್ಕೊಳ್ಬೋದು. ನಾವು ಸಕ್ಕರೆ ಸೇರಿಸೋದಿಲ್ಲ. ಯಾಕೆ ಅಂತಂದ್ರೆ ಈಗ ನೋಡಿ, ಅಡಿಗೆ ಮನೇಲಿ ಇರ್ತಕ್ಕಂಥ 3 ವೈಟ್ ಪಾಯ್ಸನ್ಗಳು ಅಂತಂದ್ರೆ ಸಕ್ಕರೆ, ಮೈದಾ ಹಾಗೆ ಉಪ್ಪು ಬರುತ್ತೆ. ಸೊ ಹಾಗಾಗಿ ಸಕ್ಕರೆಯ ಬದಲಾಗಿ ನಾವು ಇಲ್ಲಿ ಆರ್ಗಾನಿಕ್ ಬೆಲ್ಲವನ್ನ ಸೇರಿಸಿದ್ದೇವೆ. ಇದನ್ನ ನೀವು ದಿನ ಸೇವನೆ ಮಾಡೋದ್ರಿಂದ ಕಫ ಕಟ್ಟುವಂತ ಸಂದರ್ಭನೂ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಆಗ್ಲೇ ಹೇಳ್ದಾಗೆ ಚರ್ಮ ಕಾಯಿಲೆ ಕೂಡ ತುಂಬಾ ಒಳ್ಳೇದು. ಯಾವುದೇ ತರಹದ ಈಗ ಅಂಗಡಿಯಿಂದ ತಂದಂಥದ್ದು ಅಥವಾ ಆರ್ಟಿಫಿಷಿಯಲ್ ಫ್ಲೇವರ್ ಇರ್ತಕ್ಕಂತಹ ಶರಬತ್ತುಗಳನ್ನ ದಯವಿಟ್ಟು ಸೇವನೆ ಮಾಡಬೇಡಿ. ಸೊ ಈಗಾಗಲೇ ಹೇಳ್ದಾಗೆ ಈ ಉತ್ತರಾಯಣದಲ್ಲಿ ತುಂಬಾ ಸೆಕೆ ಜಾಸ್ತಿ, ಮೈ ಬೆವರು ಜಾಸ್ತಿ, ಸೊ ತುಂಬಾ ಸೂರ್ಯನ ತಾಪಮಾನ ಇರುತ್ತೆ. ಸೊ ಹಾಗಂತ ಹೇಳಿ ಆ ಜ್ಯೂಸ್ಗಳನ್ನೆಲ್ಲ ಕುಡಿದು ನಿಮ್ಮ ಆರೋಗ್ಯನ ಮತ್ತಷ್ಟು ಹಾಳು ಮಾಡ್ಕೊಳ್ಳಿಕ್ಕೆ ಬದಲಾಗಿ ಈ ತರದ ಶರಬತ್ತು ಮಾಡ್ಕೊಳ್ಳೋದು ತುಂಬಾ ಈಸಿ. ನೀವೆಲ್ಲ ಕರಗಿಸಿ ಇಟ್ಕೊಂಡ್ಬಿಟ್ರೆ ಸೊ ಜಸ್ಟ್ ಇದನ್ನ ಬೇವಿನ ಹೂವನ್ನ ಮಿಕ್ಸ್ ಮಾಡ್ಕೊಂಡು ನೀವು ಅದನ್ನ ಕುಡಿಯೋದ್ರಿಂದ ಖಂಡಿತ ನಿಮ್ದು ಕಫನೂ ಕಡಿಮೆ ಆಗುತ್ತೆ, ಹಾಗೆ ಇಮ್ಯುನಿಟಿ ಸಮೇತ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಬರುತ್ತೆ.
ಯುಗಾದಿ ಹಬ್ಬ, ನೀವು ಹಬ್ಬದ ದಿನ ಮಾಡುವಂತಹ ಅಡಿಗೆಗಳು ನಿಮ್ಮ ಆ ಋತುವಿನ ಪೂರ್ತಿ ನೀವು ತಗೋತಾ ಹೋಗಿ ಅನ್ನೋದನ್ನ ತಿಳಿಸಿದ್ವಿ. ಹಾಗೆ ಕಫ ಹೆಚ್ಚಾಗುವಂತಹ ಆಹಾರಗಳನ್ನ ತಗೋಬೇಡಿ. ಯಾವುದು ಎಣ್ಣೆನಲ್ಲಿ ಕರೆದಿರೋವಂಥದ್ದು, ತುಂಬಾ ಹೆಚ್ಚು ಮಸಾಲೆ ಇರುವಂಥದ್ದು, ಈ ಗೋಡಂಬಿ ಎಲ್ಲ ರುಬ್ಬಿ ಹಾಕಿರುವಂಥದ್ದು, ಜೊತೆಗೆ ಹೆಚ್ಚಾಗಿ ತೆಂಗಿನಕಾಯಿ ಕೊಬ್ಬರಿನ ರುಬ್ಬಿ ಹಾಕಿರುವಂಥದ್ದು, ಈ ರೀತಿಯಾದಂಥದ್ದನ್ನ ನೀವು ಅವಾಯ್ಡ್ ಮಾಡ್ತಾ ಹೋಗ್ಬೇಕು. ಅಷ್ಟೇ ಅಲ್ಲ, ಸಕ್ಕರೆ ಹಾಕಿ ಮಾಡಿರುವಂತಹ ಸಿಹಿ ತಿಂಡಿಗಳು, ಪ್ರಾಸೆಸ್ಡ್ ಫುಡ್ಸು, ಈ ಮ್ಯಾಗಿ ಇರ್ಬೋದು, ಪಾಸ್ತಾ ಇರ್ಬೋದು, ನೂಡಲ್ಸ್ ಇರ್ಬೋದು, ಇದನ್ನೆಲ್ಲ ನೀವು ಅವಾಯ್ಡ್ ಮಾಡಿ. ಯಾಕಂದ್ರೆ ಇದೆಲ್ಲನೂ ಕಫನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಇದನ್ನ ಅವಾಯ್ಡ್ ಮಾಡಿ ಕಫನ ಕಡಿಮೆ ಮಾಡುವಂತಹ ಬೇವಿನ ಹೂವು ಇರ್ಬೋದು ಅಥವಾ ಬೆಲ್ಲ ಇರ್ಬೋದು, ಹುಣಸೆ ಹಣ್ಣು ಇರ್ಬೋದು, ನಿಂಬೆ ಹಣ್ಣು ಇರ್ಬೋದು, ಮಾಡುವಂತಹ ಅಡುಗೆಗಳಿಂದ ನೀವು ಖಂಡಿತವಾಗ್ಲೂ ಕೂಡ ಕಫದ ತೊಂದರೆ ಬರ್ದಲೇ ಇರೋ ಹಾಗೆ ಇದನ್ನ ತಗೊಳ್ಳೋದ್ರಿಂದ ನೀವು ಕಾಪಾಡ್ಕೋತಾ ಹೋಗ್ಬೋದು. ಇನ್ನ ನಾವು ತೋರ್ಸ್ಕೊಡುವಂತಹ ರೆಸಿಪಿನಲ್ಲಿ ಬೇವಿನ ಹೂವಿನ ಸಿಹಿ ಖಾರ ಎರಡನ್ನೂ ನೋಡಿದ್ವಿ. ಬನ್ನಿ ಮತ್ತೊಂದು ರೆಸಿಪಿ ಯಾವುದು ಈ ಋತುವಿನಲ್ಲಿ ಒಳಿತಾಗತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ.
ಸೊ ವಸಂತ ಋತುವಿನಲ್ಲಿ ನಾವು ಕಫ ಕಟ್ಟದೇ ಇರೋ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಈ ಯುಗಾದಿ ಹಬ್ಬ ಬಂತು ಅಂತಂದ್ರೆ ಬರೀ ಮೊದಲನೇ ದಿನ ತಿನ್ನೋದಲ್ಲ ಬೇವು ಬೆಲ್ಲವನ್ನ. ಸೊ ಆ ತಿಂಗಳ ಪೂರ್ತಿ ನಾವು ಡಯಟ್ ಮಾಡ್ಬೇಕಾಗತ್ತೆ ಋತುವಿಗೆ ಅನುಸಾರವಾಗಿ. ಆ ಋತುವಿಗೆ ಅನುಸಾರವಾಗಿ ನಾವು ಡಯಟ್ ಮಾಡ್ತಾ ಬಂದ್ರೆ ಯಾವುದೇ ತರಹದ ಕಫದಿಂದ ಆಗುವಂತಹ ವಿಕಾರ ಇರ್ಬೋದು ಅಥವಾ ಮುಂದಿನ ಋತುವಿನಲ್ಲಿ ವಾತ ಜಾಸ್ತಿ ಆಗ್ತಾ ಹೋಗುತ್ತೆ, ಅದನ್ನ ಕೂಡ ನಾವು ತಡೀತಾ ಬರ್ಬೋದು. ಸೊ ಇಲ್ಲಿ ಮಾಡ್ಬೇಕಾಗಿರೋದೇನು ಅಂತಂದ್ರೆ ಈಸಿಲಿ ಡೈಜೆಸ್ಟಬಲ್ ಫುಡ್ ಅನ್ನ ನಾವು ಸೇವನೆ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ದೇಹಕ್ಕೆ ತಂಪನ್ನ ಕೊಡ್ಬೇಕು. ಸೊ ಈಗಲೇ ನೀವೇ ಅಬ್ಸರ್ವ್ ಮಾಡ್ತಾ ಇದ್ದೀರಿ, ತುಂಬಾ ಮೈಯೆಲ್ಲ ಶೆಕೆ ಆಗ್ತಾ ಇದೆ, ಬೆವರು ಇಳಿತಾ ಇದೆ ಅಂತ ಶೆಕೆ ಇರುತ್ತೆ. ಅದ್ರ ಜೊತೆ ನಾವೇನಾದ್ರೂ ಕಫ ಕರಗಿಸೋದಕ್ಕೆ ಅಂತ ಜಾಸ್ತಿ ಈಗಾಗಲೇ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಮಸಾಲೆ ಪದಾರ್ಥಗಳನ್ನ ಸೇವನೆ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಇನ್ನೂ ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಆ ತರದ ಕೆಲವೊಂದು ಡಿಸೀಸ್ಗಳು ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಈಸಿಲಿ ಡೈಜೆಸ್ಟಬಲ್ ಫುಡ್ ಅಂತಾನೂ ಹೇಳ್ತೇವೆ, ಅದ್ರ ಜೊತೆಗೆ ಕಫವನ್ನ ಕಡಿಮೆ ಮಾಡುವಂತಹ ಫುಡ್ ಅನ್ನ ನಾವು ಸೇವನೆ ಮಾಡ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಾವು ತೋರಿಸ್ತಾ ಇರ್ತಕ್ಕಂತಹ ರೆಸಿಪಿ ಅಂತಂದ್ರೆ ಮಜ್ಜಿಗೆ ಸಾರು. ಮಜ್ಜಿಗೆ ಸಾರು ತುಂಬಾ ಸುಲಭ ಮಾಡುವಂಥದ್ದು. ಸೊ ಈಗ ಆಫೀಸ್ಗೆ ಹೋಗಿ ಬರ್ತಕ್ಕಂಥವ್ರ ಸಮೇತ ನಮ್ಗೆ ಈ ಋತುವಿಗೆ ಅನುಸಾರವಾಗಿ ಮಾಡ್ಲಿಕ್ಕೆ ಆಗಲ್ಲ, ಆ ರೆಸಿಪಿಗಳನ್ನೆಲ್ಲ ನಾವು ಇಂಗ್ರೀಡಿಯೆಂಟ್ ತರೋದು ಕಷ್ಟ, ಮನೇಲಿ ಮಾಡ್ಕೊಳ್ಳೋದು ಕಷ್ಟ ಅಂತ ಬಹಳಷ್ಟು ಮಂದಿ ಹೇಳ್ತಾರೆ. ಸೊ ಹಾಗಾಗಿನೇ ಈಸಿಲಿ ಯಾರೇ ಆಗಿರ್ಬೋದು ಒಂದು 5 ನಿಮಿಷದಲ್ಲಿ ಮಾಡುವಂತಹ ರೆಸಿಪಿಯನ್ನೇ ನಾವು ತೋರಿಸುವಂಥದ್ದು. ಮಜ್ಜಿಗೆ ಸಾರಿಗೆ ಬೇಕಾಗುವ ಸಾಮಗ್ರಿಗಳು: 1 ಲೋಟ ಮಜ್ಜಿಗೆ, ಜೀರಿಗೆ, ತೆಂಗಿನ ಎಣ್ಣೆ, ಉದ್ದಿನ ಕಾಳು, ಕರಿಬೇವು, ಸೈಂಧವ ಉಪ್ಪು, ಅರಿಶಿನ. ಸೊ ಇದರಲ್ಲಿ ನಮಗೆ ಮೊದಲನೇದಾಗಿ ಬೇಕಾಗಿರ್ತಕ್ಕಂಥದ್ದು ಮಜ್ಜಿಗೆ. ಇಲ್ಲಿ 1 ಕಪ್ ಮಜ್ಜಿಗೆಯನ್ನ ನಾವು ತಗೊಂಡಿದ್ದೇವೆ. ಈ ಮಜ್ಜಿಗೆಗೆ ನಾವು ಒಂದು ಒಗ್ಗರಣೆಯನ್ನ ರೆಡಿ ಮಾಡ್ಕೊಳ್ಳೋಣ. ಕಫ ಕಟ್ಟುವಂತ ಸಮಯದಲ್ಲಿ ಮೊಸರನ್ನ ನಾವೇನಾದ್ರೂ ದಿನ ಸೇವನೆ ಮಾಡಿದ್ರೆ ಕಟ್ಟುವಂತಹ ಕಫ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಕಾಫ್ ಇರ್ಬೋದು, ಕೋಲ್ಡ್ ಇರ್ಬೋದು, ವೀಸಿಂಗ್ ಸಿಂಪ್ಟಮ್ಸ್ ಇರ್ಬೋದು, ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಮೊಸರಿಗೆ ಒಂದು ಅಭಿಷ್ಯಂದಿ ಅನ್ನುವಂತಹ ಗುಣ ಇದೆ. ಅಂತಂದ್ರೆ ಯಾವುದೇ ತರದ ಬಾಡಿಲಿರ್ತಕ್ಕಂಥ ಚಾನಲ್ಸ್ಗಳನ್ನ ಅದು ಬ್ಲಾಕ್ ಮಾಡುವಂತಹ ಚಾನ್ಸಸ್ಸೇ ಜಾಸ್ತಿ. ಹಾಗಾಗಿನೇ ಮೊಸರನ್ನ ಆಕ್ಚುಲಿ ಅಂದ್ರೆ ಈ ಋತುವಿನಲ್ಲಂತೂ ಮುಟ್ಲೇಬಾರ್ದು. ಸೊ ಅದಕ್ಕೆ ಬದಲಾಗಿ ಈಸಿಯಾಗಿ ಈ ತರ ಬಟರ್ ಮಿಲ್ಕ್ ಏನಿದೆ ಅದನ್ನ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ಸೊ ಬಟರ್ ಮಿಲ್ಕ್ ಅಂದ ತಕ್ಷಣ ಬರೀ 1 ಕಪ್ ಮೊಸರು ತಗೊಳ್ಳೋದು, ಅದಕ್ಕೆ ಇನ್ನೊಂದು ಕಪ್ ನೀವು ನೀರನ್ನ ಹಾಕೊಳ್ಳೋದು, ಸುಮ್ನೆ ಅದನ್ನ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋದು, ಅದು ಬಟರ್ ಮಿಲ್ಕ್ ಆಗೋದಿಲ್ಲ. 1 ಕಪ್ ಮೊಸರನ್ನ ತಗೊಂಡ್ರೆ ಅದಕ್ಕೆ 4 ಪಟ್ಟಷ್ಟು ನೀರನ್ನ ಹಾಕಿ ಚೆನ್ನಾಗಿ ಅದನ್ನ ನೀವು ಕಡಿಬೇಕಾಗತ್ತೆ. ಅದ್ ಮಿಕ್ಸಿಗೆ ಹಾಕಿದ್ರು ಸರಿ. ಸೊ ಆ ತರ ನೀವು ಚೆನ್ನಾಗಿ ಕಡದ ನಂತರ ಬೆಣ್ಣೆ ತೆಗೆಯೋದಕ್ಕಾದ್ರೆ ಇನ್ನೂ ಒಳ್ಳೇದು. ಸೊ ಬೆಣ್ಣೆ ತೆಗಿಯೋಕ್ಕಾಗದೆ ಇರ್ತಕ್ಕಂಥ ಮೊಸರಾದ್ರೆ ಅದು ಪರವಾಗಿಲ್ಲ. ಚೆನ್ನಾಗಿ ನೀವು ಮಿಕ್ಸಿಗೆ ಹಾಕಿ ಅದನ್ನ ಗ್ರೈಂಡ್ ಮಾಡಿ ನಂತರ ನೀವು ಅದನ್ನ ಉಪಯೋಗಿಸೋದ್ರಿಂದ ಸೊ ನಮ್ಗೆ ಹಲವಾರು ಬೆನಿಫಿಟ್, ಅಂದ್ರೆ ಇದು ಅಗ್ನಿವರ್ಧಕ ಅಂತ ಹೇಳ್ತೇವೆ. ಸೊ ಡೈಜೆಷನ್ ಎಬಿಲಿಟಿನ ಅದಿನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಹಾಗೆ ನಾವು ತಿಂದಂತ ಆಹಾರನ ಈಸಿಯಾಗಿ ಜೀರ್ಣ ಮಾಡ್ಕೊಳ್ಳಿಕ್ಕೆ ಸಹಾಯವನ್ನ ಮಾಡುತ್ತೆ.
ಸೊ ಈಗ ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆಯನ್ನ ಸೇರಿಸಿದ್ದೇನೆ. ಈ ಕಾದಂತ ಎಣ್ಣೆಗೆ ಒಂದು ಕಾಲು ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಕಾಲು ಚಮಚದಷ್ಟು ಉದ್ದಿನ ಬೇಳೆ, ಹಾಗೆ ಒಂದು 5ರಿಂದ 6 ಕರಿಬೇವಿನ ಎಲೆ, ಒಂದು 2 ಚಿಟಿಕೆಯಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು. ಸೊ ಒಗ್ಗರಣೆಗೆ ಇಷ್ಟೇ ಬೇಕಾಗೋದು. ಇದನ್ನ ಈಗ ಸ್ಟವ್ ಆಫ್ ಮಾಡಿಕೊಂಡು ರೆಡಿಯಾಗಿರ್ತಕ್ಕಂತಹ ಮಜ್ಜಿಗೆಯನ್ನ ಈ ಪಾತ್ರೆಗೆ ಸೇರಿಸೋಣ. ಆಗ್ಲೇ ಹೇಳ್ದಾಗೆ ಸೊ ತುಂಬಾ ಅತಿಯಾದ ಮಸಾಲೆ ಪುಡಿಗಳನ್ನು ಹಾಕುವಂಥದ್ದು ಅಥವಾ ಅಂದ್ರೆ ಕಾಯಿ ರುಬ್ಬ ಹಾಕಿ ನಾವು ಮಸಾಲೆ ರೆಡಿ ಮಾಡುವಂಥದ್ದು ಅಂಥದ್ದನ್ನ ಮಾಡಿದಷ್ಟು ಇಲ್ಲಿ ತುಂಬಾ ಸಮಸ್ಯೆಗಳಂದ್ರೆ ದೋಷ ವೃದ್ಧಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಬದಲಾಗಿ ಸಿಂಪಲ್ ಆಗಿ ಈ ತರ ನಿಮ್ಗೆ ಒಂದ್ ವೇಳೆ ಖಾರ ತಿನ್ಲೇಬೇಕು, ಇದಕ್ಕೆ ಸ್ಪೈಸಿ ಬೇಕು ಅನ್ಸಿದ್ರೆ ಒಂದೆರಡು ಚಿಟಿಕೆಯಷ್ಟು ಬ್ಲ್ಯಾಕ್ ಕಾಳು ಮೆಣಸಿನ ಪುಡಿ ಅಥವಾ ಹಿಪ್ಪಲಿ ಪುಡಿನ ನೀವು ಸೇರಿಸ್ಕೊಳ್ಬೋದು. ಈಗ ಈ ಮಜ್ಜಿಗೆ ಸಾರು ರೆಡಿ ಇದೆ. ಇದನ್ನೊಂದು ಪಾತ್ರೆಗೆ ತಗೊಳ್ಳೋಣ. ಸೊ ಈ ಮಜ್ಜಿಗೆ ಸಾರನ್ನ ಅನ್ನದ ಜೊತೆನೂ ನೀವು ಸೇವನೆ ಮಾಡ್ಬೋದು, ಅಥವಾ ಹಾಗೆ ಮಜ್ಜಿಗೆ ಕುಡಿಬೇಕು ಅಂತ ಅನ್ಸಿದ್ರೆ ಹಾಗೆ ಮಜ್ಜಿಗೆನ ಕೂಡ ಇದನ್ನ ನೀವು ಕುಡ್ಕೊಳ್ಬೋದು. ಸೊ ಒಂದು ನೆನ್ಪಿಟ್ಕೊಳ್ಳಿ, ವಸಂತ ಕಾಲ ಅಥವಾ ಈ ಯುಗಾದಿ ಶುರು ಆಗ್ತಾ ಇದ್ದಾಗೆ ಕಫ ಕಟ್ಟುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಕಫ ಮತ್ತೆ ವಾತ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಬೇಕು ಅಂತಂದ್ರೆ ನಾವೀಗಾಗ್ಲೇ ಬಹಳಷ್ಟು ಮಾಹಿತಿಯನ್ನ ಕೊಟ್ಟಿದ್ದೇವೆ, ಅದನ್ನ ಅನುಸರಣೆ ಮಾಡಿ ಹಾಗೆ ಸರಿಯಾದ ಡಯಟ್ ಹಾಗೆ lifestyle ನ ಫಾಲೋ ಮಾಡೋದ್ರಿಂದ ಈ ಸೀಸನಲ್ ಡಿಸೀಸ್ಗಳೇನಿದೆ, ಕಾಫ್ ಇರ್ಬೋದು, ಕೋಲ್ಡ್ ಇರ್ಬೋದು, ವೀಸಿಂಗ್ ಇರ್ಬೋದು, ಅಥವಾ ಅರ್ಟಿಕೇರಿಯಾ ಅಥವಾ ಹೈವ್ಸ್ ಅಂತ ಏನ್ ಹೇಳ್ತೀವಿ, ಇದೆಲ್ಲವೂ ತುಂಬಾ ಕಾಮನ್ ಈ ಸೀಸನ್ ಅಲ್ಲಿ ಬರ್ತಕ್ಕಂಥದ್ದು. ಆ ಎಲ್ಲಾ ಡಿಸೀಸ್ಗಳನ್ನ ಸಮೇತ ನೀವು ಪ್ರಿವೆಂಟ್ ಕೂಡ ಮಾಡ್ಬೋದು.